ಪೈರು ಯಾರೋ ತಂದ್ಕೊಟ್ಟಿದ್ರು ನಾಟಿ ಮಾಡೋಕ್ಕೆ. ಅದಕ್ಕೆ ಬೆಳಗ್ಗೆ ಎದ್ದು ಅಮ್ಮೋರು ಏನು ಮಾಡ್ತಾರೋ ಅದನ್ನೆಲ್ಲ ಅಮ್ಮಂಗೆ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ನಮಗೂ ಅದೇ ಥರ ಗೊತ್ತು, ಅಮ್ಮ ಹೇಗೆ ನಾಟಿ ಮಾಡ್ತಾರೆ ಅಂತೆಲ್ಲ ನೋಡಿಕೊಂಡು ಅಣ್ಣ ಬೆಳಗ್ಗೆ ಎದ್ದು ಅಮ್ಮಂಗೆ ನಮಸ್ಕಾರ ಮಾಡಿ, ಪೈರಿಗೂ ನಮಸ್ಕಾರ ಮಾಡಿ, ಸೂರ್ಯನಿಗೆ ನಮಸ್ಕಾರ ಮಾಡಿ, ಅಮ್ಮನ ಹೆಸ್ರು ನಮಸ್ಕಾರ ಮಾಡಿ ಪೈರು ಸ್ಟಾರ್ಟಿಂಗ್ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ವಿ. ಸ್ಟಾರ್ಟ್ ಮಾಡಿ ಚೆನ್ನಾಗಿ ಬೆಳೆ ಬರಬೇಕು, ಅಮ್ಮ ಹೇಳ್ಕೊಟ್ಟಿರ್ದಂಗೆ ಫಸ್ಟು ಪೂಜೆ ಮಾಡೇ ನಾತು ಮಾಡಬೇಕಪ್ಪ ಅಂತ.
ಹಾಂ
ಅದನ್ನ ಪೂಜೆ ಮಾಡಿಬಿಟ್ಟೆ ನಾತು ಮಾಡೋದು ನಾವು. ಯಾವಾಗೂ ಅಷ್ಟೇ ಅಮ್ಮ ಯಾವಾಗ ಕುತ್ಕೊಂಡು ಹೇಳೋರು, ನಾತು ಮಾಡೋಕೆ ಮುಂಚೆ ಪೂಜೆ ಮಾಡಿ ಸೂರ್ಯಂಗೆ ಪೂಜೆ ಮಾಡಿ ಭೂಮಿಗಿಡಬೇಕು ಅಂತ.
ಹಾಂ ಹಾಂ ಓಹೋ, ಫಸ್ಟು ಭೂಮಿ ತಾಯಿ ಪೂಜೆ ಮಾಡಿ.
ಪೂಜೆ ಮಾಡಿ ಆಮೇಲೆ ಫಸ್ಟ್ ಮೂಲೆ ಇದೆಯಲ್ಲ, ದೇವ್ ಮೂಲೆ, ದೇವ್ ಮೂಲೆಯಿಂದ ನಾತು ಮಾಡ್ಕೊಂಡು ಬರ್ತೀವಿ.
ಹಾಂ. ಓಹೋ.
ದೇವ್ ಮೂಲೆಯಿಂದ ನಾತು ಮಾಡಿಕೊಂಡು ಆಮೇಲೆ ಸ್ಟಾರ್ಟ್ ಮಾಡ್ಕೊತೀವಿ.
ಹಾಂ.
ಎಲ್ಲರೂ ಎಲ್ಲ ಸೇರ್ಕೊಂತಾರೆ ಪಾಪ, ಎಲ್ಲ ಜೊತೆ ಸೇರ್ಕೊಂಡೇನೆ ಮಾಡ್ತೀವಿ.
ಹಾಂ. ಹ್ಞೂ ಹ್ಞೂ.
ಪಾಠ ಅಮ್ಮ ಕಲ್ಸ್ಕೊಟ್ಟಿದ್ದ ಪಾಠನೇ ಇದು.
ಹಾಂ
ಅಣ್ಣವ್ರ ಜೊತೆ ನಿಂತ್ರೆ ಯಾರ ಕೈಲೂ ಸಾಧ್ಯ ಇಲ್ಲ. ಅವರೇ ಹೇಳ್ತಾರೆ, ಅಣ್ಣನ್ ಬಿಟ್ಟು ಅಣ್ಣನ ಜೊತೆ ನಿಂತ್ರೆ ನಮ್ಮ ಕೈಲಿ ಆಗಲ್ಲಪ್ಪ ಅಂತಾರೆ. ಬಟ್ ಅಣ್ಣ ಹೆಂಗ್ಸ್ರನ್ನೇ ಮೀರ್ಸ್ಬಿಡ್ತಾರೆ. ಅಯ್ಯೋ, ಅಣ್ಣವ್ರ ಥರ ನಾಟಿ ಮಾಡೋಕ್ಕೆ ನಮ್ಮ ಕೈಲೂ ಆಗಲ್ಲ.
ಹಾಂ
ಎಲ್ಲ ನೋಡಿ, ಇವೆಲ್ಲ ನಮ್ಗೇನು ಗೊತ್ತಿಲ್ಲ, ಅಮ್ಮ ಹೇಳ್ಕೊಟ್ಟಿದ್ದು ಅವ್ರು ನಮ್ಗೆ ಹೇಳ್ಕೊಡ್ತಾರೆ, ನಾವು ಅದೇ ಥರ ಮಾಡ್ತಾ ಇದ್ದೀವಿ.
ಹಾಂ
ಅಮ್ಮ ಚೆನ್ನೈಲೆಲ್ಲ ಮಾಡೋರಂತೆ. ಅಮ್ಮವ್ರು ಇವಾಗ ಏನು ಗೊತ್ತಿಲ್ಲ ಅಂತೇಳಿ ಅಮ್ಮನಿಗೆ ಎಲ್ಲ ಪ್ರತಿಯೊಂದು ಗೊತ್ತು.
ಹಾಂ. ಪೈರುಗಳು ಎಲ್ಲ ಉಳಿದು.
ಬರೋರು ಫೋಟೋಸಲ್ಲೆಲ್ಲ ಇದೆ ನೋಡಿ, ಅಮ್ಮವರೇ ನಾಟಿ ಕಿತ್ತು ನಾಟಿ ಮಾಡೋರು.
ಹಾಂ
ಕುಯ್ದ್ಬಿಟ್ಟು ಭತ್ತನ ಫಸ್ಟ್ ಭತ್ತ ಅವರೇ ಕಟ್ ಮಾಡಿ ಕೈ ಕೊಟ್ಟು ಆಮೇಲೆ ಸ್ಟಾರ್ಟ್ ಮಾಡ್ರಪ್ಪ ನೀವು ಅಂತ ಹೇಳ್ತಾ ಇದ್ರು ಅಮ್ಮವ್ರು.
ಹಾಂ ಹಾಂ ಹಾಂ.
ಅಮ್ಮನ ಕೈನೇ ಫಸ್ಟ್ ಭತ್ತದ ಮುಟ್ಸ್ತಾ ಇದ್ದಿದ್ ನಾವು. ಅಮ್ಮ ನಾಟಿ ಮಾಡಿದ್ಮೇಲೆ ನಾವೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ವಿ ಅಮ್ಮ ಇದ್ದಾಗ.
ಏನೇ ಏನೇ ಕೆಲಸ ಮಾಡಲಿ ದೇವ್ ಮೂಲೆಯಲ್ಲಿ ನೆಟ್ಟು ಆಮೇಲೆ ಸ್ಟಾರ್ಟ್ ಮಾಡಿ.
ದೇವ್ ಮೂಲೆನೇ ಫಸ್ಟ್ ಸ್ಟಾರ್ಟಿಂಗಿಂದ ನಾವು ಇದು ಮಾಡ್ತೀವಿ.
ಹಾಂ. ಆ ಮೂಲೆ ದೇವ್ ಮೂಲೆಯಿಂದ ಸ್ಟಾರ್ಟ್ ಮಾಡ್ತೀರಾ?
ಬಟ್ ಇವತ್ತು ಅಮ್ಮ ಇವತ್ತು ಇಲ್ಲ, ಬಟ್ ಇದ್ದಾರೆ ಅಂತಾನೆ ನಿಂತ್ಕೊಂಡು ಎಲ್ಲ ಅವರೇ ನಿಂತು ಫಾಸ್ಟ್ ಫಾಸ್ಟಾಗಿ ಅಮ್ಮ ಹೇಗಿದ್ರೆ ಹಾಗೆ ಅದು ಫಾಸ್ಟ್ ಫಾಸ್ಟಾಗಿ ಕೆಲಸ ನಡೆದಿದೆ.
ಹ್ಞೂ ಹ್ಞೂ.
ನಡೆದಿದೆ. ಬಟ್ ಅಮ್ಮ ಕೂತಿದ್ದಾರೆ ಚೇರ್ ಹಾಕೊಂಡು ಅನ್ನೋ ಫೀಲಿಂಗಲ್ಲೇ ಕೆಲಸ ಮಾಡಿದ್ದೀವಿ.
ಓಹೋ.
ನಮ್ಮ ಜೊತೆ ಏನು ಇಲ್ಲ, ಏಯ್ ಬೇಗ ಬೇಗ ಮಾಡಪ್ಪ, ಜಲ್ದಿ ಮಾಡ್ಸಪ್ಪ, ಮಾಡಿಸಿ ಊಟಕ್ಕೆ ಕರ್ಕೊಂಡು ಹೋಗು ಅಂತ ಹೇಳೋರು. ಅವ್ರ ಟೈಮ್ ಸರಿ ಊಟನೂ ಕೊಡಿಸಿ ಕೆಲಸನೂ ಆಗಬೇಕು. ಇವಾಗ ನಾವು ಒಂದು ಮಾಡ್ಕೊಂಬಂದು ಅದನ್ನ ಮಾಡ್ತಾ ಇರೋದು, ಕೆಲಸ ಮಾಡ್ತಾ ಇರೋದು.
ಹ್ಞೂ.
ಜೊತೆಲಿ ಅಮ್ಮನ ಜೊತೆಲಿ ಇದ್ದೇ ನಮ್ಗೆ ಇಷ್ಟು ಶಕ್ತಿ ಕೊಟ್ಟಿರೋದು. ಅವ್ರಿಲ್ಲ ಅಂದ್ರೆ, ಅವ್ರ ಪವರ್ ಇಲ್ಲ ಅಂದ್ರೆ ನಾವು ಯಾರು ಏನು ಮಾಡೋಕ್ಕಲ್ಲ. ಈಗ ನೋಡಿ, ಊಟ ಮಾಡಿಲ್ಲ ನಾವು ಹಶ್ವೆ ಆಗ್ತಿಲ್ಲ, ಕೆಲಸ ಆಗ್ಬೇಕಷ್ಟೇ, ಕೆಲಸ ಮುಗಿಸಿ ಮನೆಗೆ ಹೋಗ್ಬೇಕು.
ಹಾಂ ಹಾಂ.